ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವೆಲ್ವಿಷರ್ ಮಾನಸ. ನಾನಿವತ್ತು ನಮ್ಮ ಕಡೆ ಋತುಮತಿಯಾದಂಥ ಹೆಣ್ಮಕ್ಳಿಗೆ ಉದ್ದಿನ ಕಾಳನ್ನ ಬೇಯಿಸ್ಕೊಡ್ತಾರೆ, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಕಾಳು, ಹಾಗೆ ಒಂದು ಅಚ್ಚಷ್ಟು ಬೆಲ್ಲ, ಹಾಗೆ ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಮೊದಲಿಗೆ ಉದ್ದಿನ ಕಾಳನ್ನ ಮೂರರಿಂದ ನಾಲ್ಕು ಸತಿ ನೀಟಾಗಿ ನೀರನ್ನು ಹಾಕ್ಕೊಂಡು ತೊಳೆದು ಎತ್ತಿಟ್ಕೋಬೇಕಾಗುತ್ತೆ. ಈ ಸಮಯದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ. ಹಾಗಾಗಿ ಈ ಕಾಳನ್ನು ವಾರದಲ್ಲಿ ಮೂರು ದಿವಸ ಹೆಣ್ಮಕ್ಳಿಗೆ ಕೊಡೋದ್ರಿಂದ ಸೊಂಟ ನೋವು, ಬೆನ್ನು ನೋವು ಏನು ಕೂಡ ಬರೋದಿಲ್ಲ. ಹಾಗೆಯೇ ಈಗ ನೋಡಿ, ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ತೊಳೆದಿಟ್ಕೊಂಡಿದ್ದಂಥ ಉದ್ದಿನ ಕಾಳನ್ನ ಹಾಕಿ ಅದು ಮುಳುಗೋ ಅಷ್ಟು ನೀರನ್ನು ಹಾಕ್ತೀನಿ. ಈ ಕಾಳನ್ನು ತಿನ್ನೋದಕ್ಕೆ ಯಾವುದೇ ವಯಸ್ಸಿನ ಮಿತಿ ಇರೋದಿಲ್ಲ. ಹಾಗೆ ಅದಕ್ಕೆ ಉಪ್ಪು, ಸಕ್ಕರೆ, ಬೆಲ್ಲ ಏನೂ ಹಾಕೋಬಾರ್ದು. ಬರೀ ನೀರನ್ನು ಹಾಕಿ ನಾಲ್ಕರಿಂದ ಐದು ವಿಷಲ್ನ ಕೂಗಿಸ್ಕೋಬೇಕಾಗುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈ ಕಾಳನ್ನು ಕೆಲವೊಬ್ಬರು ವಾಯು ಅಂತಲೂ ಹೇಳ್ತಾರೆ, ಆದರೆ ನಾವು ಇದನ್ನು ಸಿಪ್ಪೆ ಜೊತೆಗೆ ತಿನ್ನೋದ್ರಿಂದ ಯಾವುದೇ ಥರ ವಾಯು ಕೂಡ ಬರೋದಿಲ್ಲ.
ಈಗ ಅದನ್ನು ನಾನು ಐದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಕಾಳು ಇಷ್ಟು ಬೆಂದರೆ ಸಾಕು, ತುಂಬ ಬೇಯಿಸ್ಕೊಳ್ಳೋಕೆ ಹೋಗ್ಬಾರ್ದು, ತಿನ್ನೋದಕ್ಕಾಗಲ್ಲ. ಆಮೇಲೆ ಆ ಕಾಳ್ದು ನೀರನ್ನೆಲ್ಲ ಶೋಧಿಸ್ಕೊಂಡು ಈಗ ಒಂದು ಬಟ್ಲಿಗೆ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ತುರಿದಿಟ್ಕೊಂಡಿದ್ದಂಥ ಕೊಬ್ಬರಿ ಹಾಗೆ ಬೆಲ್ಲನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕಿ ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಸೇರಿಸಿದ್ರೆ ಆಯಿತು. ವಾರದಲ್ಲಿ ಮೂರು ಸತಿ ನೀವು ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಮೂಳೆಗಳು ತುಂಬಾ ಗಟ್ಟಿಯಾಗುತ್ತೆ. ಹಾಗೆ ಬೆನ್ನು ನೋವು, ಸೊಂಟ ನೋವು ಏನೂ ಬರೋದಿಲ್ಲ. ಡಯಾಬಿಟಿಕ್ ಇರೋರು ಕೂಡ ಇದನ್ನು ತಿನ್ಬೋದು, ಏನೂ ತೊಂದರೆ ಆಗೋಲ್ಲ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.